Ever green hero ಎಂದೇ ಖ್ಯಾತರಾದ ಅನಂತ್ ನಾಗ್ ಸರ್ ಅವರ best five movies. Hi friends, cinema ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Ananth Nag sir five to six ಭಾಷೆಯಲ್ಲಿ ಸಿನಿಮಾಗಳ ಮಾಡಿದ್ದಾರೆ. ಕನ್ನಡದಲ್ಲಿ ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ best five movies. Number five Narada Vijaya. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡ ಸಿನಿಮಾ, ಸಿದ್ಲಿಂಗಯ್ಯ ಸರ್ ಡೈರೆಕ್ಷನ್ ಮಾಡಿದಂತ ಸಿನಿಮಾ. ಅನಂತ್ ನಾಗ್ ಸರ್ ದ್ವಿಪಾತ್ರದಲ್ಲಿ ಕಾಣಿಸಿಕೊಂಡ ಸಿನಿಮಾ. ಒಂದು ಪೊಲೀಸಿನ ಪಾತ್ರ ಮತ್ತೆ ನಾರದನ ಪಾತ್ರ. ನಾರದನು ಭೂಮಿಗೆ ಬರ್ತಾನೆ. ಭೂಮಿಯಲ್ಲಿ ನಾರದನನ್ನು ನೋಡಿ ವಿಜಯ್ ಅಂದುಕೊಂಡು ನಾರದನಿಗೆ ಕೊಡುವ ಕಾಟ ಅಷ್ಟಿಷ್ಟಲ್ಲ. ಒಮ್ಮೆ ನಾರದ ಮತ್ತೆ ವಿಜಯ್ ಭೇಟಿಯಾಗ್ತಾರೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ನಾರದನ ಪಾತ್ರದಲ್ಲಿ ಅನಂತ್ ನಾಗ್ ಸರ್ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ನೆಕ್ಸ್ಟ್ ನಂಬರ್ ಫೋರ್ ಉದ್ಭವ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆ ಕಂಡಂತ ಸಿನಿಮಾ. ಹೆಸರೇ ಹೇಳುವಂತೆ ಉದ್ಭವ, ಅದರ ಸುತ್ತ ಎಣೆದ ಸಾಮಾಜಿಕ ಕತೆ. ರಾಘಣ್ಣ ಒಬ್ಬ ಬುದ್ಧಿವಂತ ಮತ್ತೆ ಬರೀ ಮಾತಲ್ಲೇ ಎಲ್ಲರನ್ನು ಗೆಲ್ಲುವಂತ ಜೊತೆಗೆ ಯಾಮಾರಿಸುವಂತ ವ್ಯಕ್ತಿ. ಒಂದು ಚಿಕ್ಕ ರಸ್ತೆನ ಅಗಲ ಮಾಡಬೇಕು ಅಂತ ಸರ್ಕಾರದಿಂದ ಆದೇಶ ಆಗುತ್ತೆ. ರಾಮಯ್ಯ ತನ್ನ ಮಳಿಗೆ ಉಳಿಸಿಕೊಳ್ಳಲು ರಾಘಣ್ಣನ ಸಹಾಯ ಕೇಳುತ್ತಾನೆ. ರಾಘಣ್ಣ ದುಡ್ಡಿನ ಆಸೆಗಾಗಿ ಒಪ್ಕೋತಾನೆ. ಒಂದು ಗಣೇಶನ ಮೂರ್ತಿ ತಂದು ದೇವರು ಉದ್ಭವವಾಗಿದೆ ಎಂದು ಎಲ್ಲರನ್ನು ನಂಬಿಸುತ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದೇ cinema. Next number three Gauri Ganesha. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡಂತ ಸಿನಿಮಾ. ಫಣಿ ರಾಮಚಂದ್ರ ಸರ್ ಡೈರೆಕ್ಷನ್ ಮಾಡಿದಂತ ಸಿನಿಮಾ. ಈ ಚಿತ್ರ ಅನಂತ್ನಾಗ್ ಸರ್ಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ತಂದು ಕೊಟ್ಟಂತ ಸಿನಿಮಾ. ಲಂಬೋದರ ಒಬ್ಬ ಮೋಸ ಮತ್ತೆ ಸುಳ್ಳು ಹೇಳ್ಕೊಂಡು ಜೀವನ ಮಾಡುವಂತ ವ್ಯಕ್ತಿ. ಒಂದಿನ ಹೊಟ್ಟೆ ನೋವಿನ ಸಮಸ್ಯೆ ಇದೆ ಅಂತ ನೆಪ ಮಾಡ್ಕೊಂಡು ಆಸ್ಪತ್ರೆಗೆ ಹೋಗ್ತಾನೆ. ಅದು ಕೇವಲ ಉಚಿತ ವಸತಿ ಮತ್ತೆ ಊಟಕ್ಕೋಸ್ಕರ ಹೋಗ್ತಾನೆ. ಅದೇ ಆಸ್ಪತ್ರೆಯಲ್ಲಿ ಗೌರಿ ಅನ್ನೋ ಒಂದು ಹುಡುಗಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾಳೆ. ಲಂಬೋದರ ಐಡಿಯಾ ಮಾಡಿ ಆ ಹುಡುಗಿಯ ವಸ್ತುಗಳನ್ನೆಲ್ಲ ತಗೋತಾನೆ. ಅದರ ಜೊತೆ ಆ ಹುಡುಗಿಯ ಡೈರಿ ಇರುತ್ತೆ. ಅದನ್ನು ಓದಿ ಲಂಬೋದರ ಅದರಿಂದ ಹಣ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಆಗ ಗಣೇಶನ ಪ್ರವೇಶವಾಗುತ್ತೆ. ಲಂಬೋದರ ಮತ್ತೆ ಗಣೇಶ ಸೇರ್ಕೊಂಡು ಯಾವ ರೀತಿ ಹಣ ಮಾಡ್ತಾರೆ ಅನ್ನೋದೇ ಸಿನಿಮಾ. ಕ್ಲೈಮ್ಯಾಕ್ಸ್ ಐಡಿಯಾ ಮಾತ್ರ ಸಖತ್ತಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ನಂಬರ್ ಟೂ ನಾನಿನ್ನ ಬಿಡಲಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಕಂಡ ಸಿನಿಮಾ. ನಮ್ಮ ಕನ್ನಡದ one of the best horror movie ಇದು. ಅನಂತ್ನಾಗ್ ಸರ್, ಲಕ್ಷ್ಮಿ ಮೇಡಮ್ ಒಟ್ಟಿಗೆ ನಟಿಸಿದ ಮೊದಲ ಚಿತ್ರ. ಆಮೇಲೆ ಈ ಜೋಡಿ ಮಾಡಿದ ಪ್ರತಿ ಚಿತ್ರ ಸೂಪರ್ ಹಿಟ್ ಆಗುತ್ತೆ. ಈ ಜೋಡಿಯ ಬೆಸ್ಟ್ ಸಿನಿಮಾ ಯಾವುದು ಅಂತ ಕಮೆಂಟ್ ಮಾಡಿ. ಕಾಮಿನಿ ಕೃಷ್ಣನ ಪ್ರೀತಿ ಮಾಡ್ತಾ ಇರ್ತಾಳೆ. ಆದ್ರೆ ಕೃಷ್ಣ ಕಾಮಿನಿಯ ಪ್ರೀತಿನ ಒಪ್ಕೊಳ್ಳಲ್ಲ. ಆಗ ಕಾಮಿನಿ ಸತ್ತೋಗ್ತಾಳೆ. ಕೃಷ್ಣ ಗಾಯತ್ರಿ ಜೊತೆ ಮದುವೆ ಆಗುತ್ತೆ. ಈಗಿರ್ಬೇಕಾದ್ರೆ ಕಾಮಿನಿ ದೆವ್ವವಾಗಿ ಕೃಷ್ಣನ ದೇಹ ಸೇರ್ಕೋತಾಳೆ. ಮುಂದೆ ಗಾಯತ್ರಿ ತನ್ನ ಗಂಡನ ಯಾವ ರೀತಿ ಕಾಪಾಡ್ಕೊಳ್ತಾಳೆ ಅನ್ನೋದೇ ಸಿನಿಮಾ. ಅನಂತ್ನಾಗ್ ಸರ್ ಆಕ್ಟಿಂಗ್ ಈ ಸಿನಿಮಾದಲ್ಲಿ ಬೇರೆ ಲೆವೆಲ್ ಆಗಿರುತ್ತೆ. Next number one, Beladingala Baale. Sunil Kumar Desai sir ನಿರ್ದೇಶನದ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆಕಂಡ ಸಿನಿಮಾ. ರೇವಂತ್ ಒಬ್ಬ ಚೆಸ್ ಗ್ರ್ಯಾಂಡ್ ಮಾಸ್ಟರ್, ಅವರ ಸುತ್ತ ನಡೆಯುವಂತ ಕತೆ. ರೇವಂತ್ಗೆ ವಿಶ್ ಮಾಡಲು ಅಭಿಮಾನಿ ಒಬ್ಬಳು ಕರೆ ಮಾಡುತ್ತಾಳೆ. ಆ ಅಭಿಮಾನಿ ಯಾರು ಅಂತ ಕಂಡುಹಿಡಿಯೋದೇ ಸಿನಿಮಾ. ಕೊನೆಯವರೆಗೂ ಆ ಹುಡುಕಾಟ, ಪರದಾಟ, ಸಸ್ಪೆನ್ಸ್ ಸಿನಿಮಾದ ಕೊನೆ ಕ್ಷಣದವರೆಗೂ ಕರ್ಕೊಂಡು ಹೋಗುತ್ತೆ. ಆದ್ರೆ ಕ್ಲೈಮ್ಯಾಕ್ಸ್ನಲ್ಲಿ ಆ ಅಭಿಮಾನಿ ಯಾರು ಅಂತ ಗೊತ್ತಾಗಿ ಅವರ ಮನೆಗೆ ರೇವಂತ್ ಹೋಗ್ತಾನೆ. ಆದ್ರೆ ಆ ಹುಡುಗಿ ಸತ್ತೋಗಿರ್ತಾಳೆ. ಆ ಅಭಿಮಾನಿ ಯಾರು ಅಂತ ಮುಖ ನೋಡದೆ ವಾಪಸ್ ಬರ್ಬೇಕಾದ್ರೆ ರೇವಂತ್ನ ಫ್ರೆಂಡ್ ಕೇಳ್ತಾನೆ ಯಾಕೆ ಅಂತ. ಆಗ ರೇವಂತ್ ಅವಳು ನನ್ನ ಕಲ್ಪನೆ ಲೋಕದಲ್ಲಿ ಯಾವಾಗಲೂ ಜೀವಂತವಾಗಿರಲಿ ಅಂತ ಹೇಳ್ತಾನೆ. ಆಗಿನ ಕಾಲದಲ್ಲಿ ನಮ್ಮ ಕನ್ನಡದ ಚಿತ್ರರಂಗದಲ್ಲಿ ಮಾಡಿದಂಥ ಪ್ರಯೋಗಾತ್ಮಕ ಸಿನಿಮಾಗಳು ಒಂದ ಎರಡ. ಇದಿಷ್ಟು ನಮ್ಮ ಅನಂತ್ ನಾಗ್ sir best five movies. ನಿಮ್ಮ ಫೇವ್ರೇಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.